ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕುಮಾರ, ಕಲ್ಪತರ ನಾಡು ತುಮಕೂರಿಂದ. ಇವತ್ತು ನಿಮ್ಗೊಂದು ವಿಶೇಷ ವ್ಯಕ್ತಿನ ಪರಿಚಯ ಮಾಡ್ಕೊಡ್ಬೇಕಂತ ಬಂದಿದ್ದೀನಿ. ಇವ್ರೇನಪ್ಪ ಅಂದ್ರೆ, ಈಗ ಇವರೇ ವಿಶೇಷ ವ್ಯಕ್ತಿ, ಮಧ್ಯೆ ಕುಂತಿದ್ದಾರಲ್ಲ ಅವರೇ ಕಾಮಕ್ ಅಂತ, ನಮ್ಮ ಅತ್ತೆ, ಅಂದ್ರೆ ನಮ್ಮ ಅಪ್ಪರ ಅಕ್ಕ. ಇವರು ಓದಿರೋದು ಸೊನ್ನೆ ಕ್ಲಾಸು, ಅಂದ್ರೆ ಝೀರೋ ಕ್ಲಾಸ್, ಏನು ಕ್ಲಾಸ್ಗೆ ಹೋಗಿಲ್ಲ. ಆದ್ರೆ ಬೆಳಿಗ್ಗೆ ಮದ್ ರಾತ್ರಿಯಿಂದ ಬೆಳಕರಿಯ ತನಕ bajane ಮಾಡ್ತಾರೆ. ಆ ನೆನಪಿನ ಶಕ್ತಿ ಎಷ್ಟಿರ್ಬೋದು? ಎರಡು ದಿನ ಕೊಟ್ರೆ ಎರಡು ದಿನನೂ bajane ಮಾಡ್ತಾರೆ, ಅಷ್ಟು ನೆನಪಿನ ಶಕ್ತಿ ಐತೆ. ನಮಗಿನ ಈಗಿನ ಯುವ ಜನತೆ ಒಂದು ಅರ್ಧ ಗಂಟೆ ಒಂದು ಟಾಪಿಕ್ ಕೊಟ್ಟು ಅರ್ಧ ಗಂಟೆ ಮಾತಾಡ್ರಂದ್ರೆ ಮಾತಾಡಕ್ಕಾಗಲ್ಲ, ಅಷ್ಟು ನೆನಪಿನ ಶಕ್ತಿ ಐತೆ. ಮತ್ತೆ ಗುರುಗಳ ಅನುಗ್ರಹ, ಒಂದು ಗುರು ತಿಪ್ಪೇರುದ್ರ ಸ್ವಾಮಿದು bajane ಆಗಲಿ, ವೀರ ಕಾಲಜ್ಞಾನಿ ಬ್ರಹ್ಮಯ್ಯ ವೀರಭದ್ರ ಸ್ವಾಮಿಗಳು ಅದಾಗ್ಲಿ, ವೀರಬ್ರಹ್ಮಯ್ಯರ ಬಗ್ಗೆ ಆಗ್ಲಿ, ಎಲ್ಲರ ಬಗ್ಗೆನೂ ಆಗ್ಲಿ, ಮತ್ತೆ ಕತೆಗಳು ಕತೆಗಳು ಹೇಳ್ತತೆ.
ವೀರಬ್ರಹ್ಮಯ್ಯ.
ಮತ್ತೆ ಹಳೆ ಕಾಲದ್ದು ಅವ್ರ ಜೀವನ ಪದ್ಧತಿ ಎಷ್ಟು ಅದ್ಭುತವಾಗಿತ್ತು, ಎಷ್ಟು ಗಟ್ಟಿ ಮುಟ್ಟಾಗಿತ್ತು, ಆರೋಗ್ಯ ಎಷ್ಟು ಅನುಕೂಲ. ಮತ್ತೆ ನಮ್ಮ ಸಣ್ಣ ಮಕ್ಳಿಗೆ ಏನಾದ್ರು ಕಾಯಿಲೆ ಬಂದಾಗ ಯಾವ ತರ ಟ್ರೀಟ್ಮೆಂಟ್, ಆಯುರ್ವೇದಿಕ್ಕು ಅಥವಾ ಹಳೆ ಕಾಲದ ಪದ್ಧತಿ, ದೃಷ್ಟಿ ಆದಾಗ ಒಂದೊಂದ್ ತರ ಇರುತ್ತಲ್ಲ, ಈಗ ಹಾಸ್ಪಿಟ್ಲದೇ ಬೇರೆ ತರ ಟ್ರೀಟ್ಮೆಂಟ್ ಇರುತ್ತೆ, ಮಕ್ಳಿಗೆ ದೃಷ್ಟಿ ಆದಾಗ ಮತ್ತೆ ಆ ಥರದ್ದು ಇಂಚಿಂಚನು ನಾವು ಯಾವ ನಮ್ಗೆ ಎಂದೇ ಏನಾನ ಡೌಟ್ ಬಂದಾಗ ಕಾಂಟ್ಯಾಕ್ಟ್ ಮಾಡಿ ಮೇಲ್ ಮಾಡ್ಕೊಂತಿದ್ದೀವಿ ಅಜ್ಜಿ. ಇವಾಗ ನಮ್ಮ ನಮ್ಮ ಅತ್ತೆ ಕಡೆಯಿಂದ ಒಂದು ಈಗಿನ ಯುವ ಜನತೆಗೆ ಮೇನು ಜೀವನ ಪದ್ಧತಿ ಚೆನ್ನಾಗಿರ್ಬೇಕಂದ್ರೆ ಸಂಗೀತಕ್ಕೆ ಒಂದು ಅದ್ಭುತ ಶಕ್ತಿ ಐತೆ.
ಏ
ಸಂಗೀತದಿಂದ ಎಷ್ಟೋ ಜನ ಕಾಯಿಲೆಗಳನ್ನ ವಾಸಿ ಮಾಡ್ಕೊಂಡಿರೋರು ಸಮೇತ ಇದ್ದಾರೆ. ಸಂಗೀತ ಮನಸ್ಸಿನ ನಾವು ತುಂಬಾ ಖುಷಿಯಾಗಿರುತ್ತದೆ. ಹಂಗಾಗಿ ಈಗ ನಮ್ಮ ಕಾಮಕಜ್ಜಿ ಕಡೆಯಿಂದ ಒಂದು ಸಂಗೀತನ, ಒಂದು ಹಾಡು bajane, ಗುರುವಿನ ಬಗ್ಗೆ ಆಗ್ಲಿ, ತಿಪ್ಪೇರುದ್ರ ಸ್ವಾಮಿ ಆಗ್ಲಿ, ಕಾಲಜ್ಞಾನಿ ವೀರಬ್ರಹ್ಮಯ್ಯರ ಬಗ್ಗೆ ಆಗ್ಲಿ ಒಂದು ಹಾಡನ್ನ ಹಾಡಿಸ್ತಿದ್ದೇನೆ. ಹಾ, ಸ್ಟಾರ್ಟ್ ಹೇಳಜಿ.
ಅನುದಿನ ಗುರುವಿನ ಶರಣವೇ ಗತಿ ಎಂದು, ಅನುದಿನ ಗುರುವಿನ ಶರಣವೇ ಗತಿ ಎಂದು, ಶರಣ ಮರಣ ರಹಿತ ಜಂಗಮಗೆ ಬೆಳಗಿರಿ, ಶರಣ ಮರಣ ರಹಿತ ಜಂಗಮಗೆ ಬೆಳಗಿರಿ, ನಾಂ ಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಾನು ಎನ್ನದು ಬೇಡಿರೋ ನರ್ಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ, ನಾನು ಎನ್ನದು ಬೇಡಿರೋ ನರ್ಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ, ಜ್ಞಾನ ಭಾವದ ಸುಖ ತಾನೇ ಕೈ ಸೇರುವುದು, ಜ್ಞಾನ ಭಾವದ ಸುಖ ತಾನೇ ಕೈ
ಹೇಳ ಹಿಂಗಾಕಿದ್ದೆ.
ಅನುಭವ ಲಿಂಗಕ್ಕೆ ಮನವೊಪ್ಪಿ ಬೆಳಗಿರಿ, ಅನುಭವ ಲಿಂಗಕ್ಕೆ ಮನವೊಪ್ಪಿ ಬೆಳಗಿರಿ.
ಹ್ಞೂ
ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮೂಲವಾದ ಮನವೇ ಕರ್ಪೂರದಾರತಿ.
ಕೆಳಗೆ.
ನಾನು ಎನ್ನದು ಬೇಡಿರು ನರ್ಕವೇ ಪ್ರತಿ ಜ್ಞಾನಿಗಳೊಡನಾಡಿರೋ. ಅಷ್ಟವರ್ಣದ ಶೂಲವು ಮಾನವ ಜನ್ಮ ಊಟಿ ಬರುವುದೇ ದುರ್ಲಭ. ಅಷ್ಟವರ್ಣದ ಸೋಲವು ಮಾನವ ಜನ್ಮ ಊಟಿ ಬರುವುದೇ ದುರ್ಲಭ. ಹುಟ್ಟಿದ ನಪದಿಂದ ಕೋಟನು ಗುರು ನಮಗೆ, ಹುಟ್ಟಿದ ನಪದ ಕೋಟನು ಗುರು ನಮಗೆ. ಹುಟ್ಟಿದ ಶಿವ ಸಿದ್ಧ ಗೆಸರೆತ್ತಿ ಬೆಳಗಿರಿ ಜ್ಞಾಪೂರ್ಣಂ ಜಗಂಜ್ಯೋತಿ ನಿರ್ಮೂಲವಾದ ಮನವೇ ಕರ್ಪೂರದಾರತಿ. ಶಿವ.